கொடுக்க எந்த

ಪವಿತ್ರ ಗೌಡ ಹೊಡೆದು ಅವಳು ಹೋಗಿ ಅಡ್ಮಿಂಟ್ ಆಗಿ ಆರ್ ಆರ್ ಹಾಸ್ಪಿಟಲ್ ಅಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ ಇವರು ನಾಲ್ಕು ಜನ ಕಾನ್ಸ್ಪಿರಸಿ ಬಂದು ನಾವೇ ಮಾಡಿದ್ ಬಂದ್ ಓರಲ್ಲ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಲ್ಯಗೆ ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ನಾವು ಫೈನಾನ್ಸ್ ಮಾಡಿದ್ವಿ ಹಂಗೆ ಅಂಬಿಟ್ಟು ಒಬ್ಬ ಇನ್ನೊಬ್ಬ ಹಂಗೆ ಅಂಬಿಟ್ಟು ಆಕ್ಚು ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಬ್ರು ಒಬ್ಬರನ್ನ ದೂರ ದೂರ ಕೂಡ ಮಾಡೋದು ಒಬ್ಬರು ಒಂದ್ ರೂಮ್ ಒಬ್ಬರು ಒಂದ್ ರೂಮ್ ಅಯ್ಯೋ ಏನೋ ಅವ್ನಿಂಗ್ ಹೇಳ್ತಾನೆ ಸುಮ್ನೆ ಕೇಳೋದು

ವಾರ್ನಿಂಗ್ ಆರಾಮ್ ವಾರ್ನಿಂಗ್ ಕೊಡ್ಕೊಂಡು ಆರಾಮ ವಾರ್ನಿಂಗ್ ಕೊಡ್ಬೋದಾಯ್ತು ಅವ್ನ ಕಲ್ ಈಲ್ ಮೀಡಿಯಾದಲ್ಲಿ ಅಷ್ಟೇ ನಾನು ನೋಡಿದ್ದೀನಿ ಹೆಂಗ್ ಚಾ ಇದ್ ಮಾಡ್ತಾರಂದ್ರೆ ಒಂದ್ ಇವಾಗ್ಲೂ ಅಷ್ಟೇ ಒಂದೊಂದು ಕಮೆಂಟ್ಸ್ ನೋಡ್ತಾ ಇದ್ರೆಂಟ್ಸ್ ಗಳು ನೋಡಿಬಿಟ್ರೆ ನಿಜ ಓದ್ಬಿಟ್ರೆ ಬ್ರಿಜ್ ಆಗಿಬಿಡುತ್ತೆ ಜನಕ್ಕೆ ಅರ್ಧ ಇದರ್ಧ ಯ ಚಾಟ್ ಮೆಸೇಜ್ ಜಾಸ್ತಿ ಉಡುಪಿ ಉಡುಪಿ ಮಂಗ್ಳೂರು ಆ ಕಡೆ ಜನ ಜಾಸ್ತಿ ನೋಡಿದೀನಿ ಬಿಟ್ರೆ ಈ ಕಡೆ ನಾರ್ತ್ ನಾರ್ತ್ ಕರ್ನಾಟಕ ನೋಡಿ ಬಜೆಟ್ ಫಿಲಮ್ ಓಡ್ತಾ ಇದೆ ಇವ್ದು ಯಾವ್ದೋ ಡೆವಿಲ್ ಅಂದ್ಬಿಟ್ಟು ನಾರ್ ತಿಂಗ್ಳು ಹಿಂಗೆ ಎಂತ ಸಿ ವಿ ನಾಗೇಶು ಸಿ ಎಚ್ ಅಮಂತ್ ರಾಯಪ್ಪ ಎಂಪಿ ನಾಣಯ ಎಂತ ಲಾಡ್ ವಿಕೆಟ್ಸ್ ಟಾಬಿಸ್ ಆಬಿಸ್ಟ್ ಏನು ಇಲ್ಲ ಎಂತ ಪ್ರಿನ್ಸಿಪಾಲ್ ಕರ್ಕೊಂಡು ಇವ್ ನಾರ್ಥಿಂಗ್ ಬೆಳಿಸ್ಕಲ್ಲ ಸಿಗಲ್ಲ ಬೇರೆಯವ್ರು ಬೆಳ್ಕೊಟ್ರೆ ಬೇರೆ ಅವ್ರು ಇದೆ ತರ ಮಾಡಲ್ವಾ ದುಡ್ಡಿದೆ ಇದೆ ಇವ್ರನ್ನ ಮಾದರಿಯಾಗಿ ಇಟ್ಕೊಂಡು ಏನಕ್ಕೆ ಸಲ್ಮಾನ್ ಸಲ್ಮಾನ್ ಖಾನ್ ಅದಕ್ಕೆ ತನ್ನ ಜೈಲಾಗಿದ್ದು ಸಿ ನಿನ್ ನೋಡಿ ತುಂಬಾ ಜನ ಮಾಡ್ತಾರೆ ನೀನು ಏನೋ ಬಿಡಿದ್ಯಾ

ಆಗತ್ತೆ ಇನ್ನೊಂದ್ ಬಸ್ ಎಲ್ಲಿದ್ಯಾ ಬಾ ಮನೇಲಿದ್ದೆ ನಿಮ್ಗೆ ನೀವೇ ಕಳ್ಸಿದ್ರಲ್ಲ ಕೊಟ್ದು ಆ ನಾ ನೋಡಿದೆ ಅಯ್ಯೋ ನಿನ್ನೆಲ್ಲ ಸಾಕಾಯ್ತು ರೂಟಿಗಳು ಮಾಡಿ ಮಾಡಿ ನಮ್ಗಂತೂ ಹೌದಾ ಅಣ್ಣ ಪುರುಷನ್ ನಗರ ಅಂತ ಸುಸ್ತಾಗ್ಬಿಟ್ಟಿರ್ತಾರಲ್ಲ ಅವಯ್ ಭಯಂಕರ ಅಯ್ಯೋ ಭಯಂಕರ ಇಡಿ ಬೆಂಗಳೂರಿಂದ ಹಾಕೊಂತಾರೆ ಪೊಲೀಸ್ ತೋರ್ಸ ಆ ಇಡೀ ಬೆಂಗಳೂರಿಂದ ಬರ್ತಾರೆ ಸಾಲಲ್ಲ ಕೆಸರಿ ಅದೆಲ್ಲಾ ಆಯ್ತು ಹ್ಮ್ ಓಕೆ ಅದೇ ಥ್ಯಾಂಕ್ ಯು ತ್ಯಾಂಕ್ ಯು